ನನ್ನ ಬಳಿ ಯಾವುದೇ ಮೊಬೈಲ್ ಇಲ್ಲ, ಸಿಮ್ ಕಾರ್ಡ್ ಇಲ್ಲ. ಎಸ್ಐಟಿ ವಿಚಾರಣೆ ವೇಳೆ prajwal revanna ಹೊಸ ವರಸೆ ಶುರು ಮಾಡಿದ್ದಾರೆ. prajwal revanna ಬಳಿ ಸ್ವಂತ ಮೊಬೈಲ್ ಇಲ್ವಂತೆ. ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ತಮ್ಮ ಆಪ್ತರು, ಆಪ್ತ ಸಹಾಯಕರು, ಚಾಲಕರ ಮೊಬೈಲ್ ಬಳಸ್ತಾ ಇದ್ರಂತೆ. ಎಸ್ಐಟಿ ಆಫೀಸರ್ಗಳನ್ನ ಸತಾಯಿಸ್ತಾ ಇದ್ದಾರೆ prajwal revanna. ತನಿಖೆಯನ್ನ ದಿಕ್ಕು ತಪ್ಪಿಸೋ ಪ್ರಯತ್ನ ಮಾಡಿದ್ರ ಹಾಗಾದ್ರೆ ಪ್ರಜ್ವಲ್? ಅಂದ್ರೆ ಇದು ಅಪ್ಪಟ ಸುಳ್ಳು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮೊಬೈಲ್ ಎಲ್ಲಿ ಅಂತ ಹೇಳಿ ವಿಚಾರಣೆ ವೇಳೆ ಎಸ್ ಐ ಟಿ ಅಧಿಕಾರಿಗಳು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಹೊಸ ವರಸೆ ಶುರು ಮಾಡಿದ್ದಾರೆ prajwal revanna. ನನ್ನ ಬಳಿ ಮೊಬೈಲು ಇಲ್ಲ, ಸಿಮ್ಮು ಇಲ್ಲ, ನಾನು ನನ್ನ ಏನು ಆಪ್ತರ ಬಳಿ ಅಥವಾ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ತಮ್ಮ ಆಪ್ತರು, ಆಪ್ತ ಸಹಾಯಕರು ಎಸ್ ಐ ಟಿ ವಿಚಾರಣೆ ವೇಳೆ ಸುಳ್ಳು ಹೇಳಿದ್ರ prajwal revanna. ಮೊಬೈಲ್ ಇಲ್ಲ ಅಂತ ಅಪ್ಪಟ ಸುಳ್ಳು ಹೇಳಿದ್ದಾರೆ ಪ್ರಜ್ವಲ್. ಹಿಂದೆ ಸುದ್ದಿಗೋಷ್ಠಿಯಲ್ಲಿ ಮೊಬೈಲ್ ಬಗ್ಗೆ ಬಾಯ್ಬಿಟ್ಟಿದ್ದ prajwal revanna ತನ್ನ ಮೊಬೈಲ್ನಲ್ಲಿ ಎರಡು ಸಾವಿರ ವಿಡಿಯೋ ಅಂತ ಹೇಳಿದ್ದ ಪ್ರಜ್ವಲ್, ಆದ್ರೆ ಈಗ ತನ್ನ ಬಳಿ ಮೊಬೈಲೇ ಇಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನನ್ನ ಮೊಬೈಲಲ್ಲೇನೆ ನನ್ನ ಮೊಬೈಲಲ್ಲೇನೆ ಸುಮಾರು ಏನಿಲ್ಲ ಅಂದ್ರೆ ಎರಡು ಸಾವಿರ ಎರಡು ಸಾವಿರ ಮೊಬೈಲ್ ಸ್ಲೋ ಆಗ್ತಿತ್ತು. ಅದಕ್ಕೆ ನಾನು ಒಂದು ಸುಮಾರು ಸಾವಿರದ ಒಂಬೈನೂರಿಂದ ಮೊನ್ನೆ ಡಿಲೀಟ್ ಮಾಡಿದ್ದೀನಿ. ನನ್ನ ಮೊಬೈಲಲ್ಲೇನೆ ಸುಮಾರು ಏನಿಲ್ಲ ಅಂದ್ರೆ ಎರಡು ಸಾವಿರ ಎರಡು ಸಾವಿರ ಮೊಬೈಲ್ ಸ್ಲೋ ಆಗ್ತಿತ್ತು. ಅದಕ್ಕೆ ನಾನು ಒಂದು ಸುಮಾರು ಸಾವಿರದ ಒಂಬೈನೂರಿಂದ ಮೊನ್ನೆ ಡಿಲೀಟ್ ಮಾಡಿದ್ದೀನಿ.
ಚಾಲಕರ ಮೊಬೈಲ್ಗಳನ್ನ ನಾನು ಬಳಸ್ತಾ ಇದ್ದೆ ಅಂತ ಹೇಳಿ ಎಸ್ ಐ ಟಿ ಆಫೀಸರ್ಗಳ ಮುಂದೆ ಹೇಳಿದ್ದಾರೆ ಪ್ರಜ್ವಲ್ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ತನಿಖೆಯನ್ನ ದಿಕ್ಕು ತಪ್ಪಿಸುವಂತ ಪ್ರಯತ್ನ ಇದು. ತನಿಖೆ ಎಲ್ಲೋ ಒಂದ್ ಕಡೆ ಮೊಬೈಲ್ ಬೇಕೇ ಬೇಕು, ಸಾಕ್ಷಿಗಳು ಬೇಕು ಅಂತ ಅಂದ್ರೆ ಮೊಬೈಲ್ ಬೇಕೇ ಬೇಕಾಗುತ್ತೆ. ಆದ್ರೆ ತನ್ನ ಬಳಿ ಮೊಬೈಲ್ ಇಲ್ವೇ ಇಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಸುಳ್ಳನ್ನ ಹೇಳ್ತಾ ಇದ್ದಾರೆ prajwal revanna ಅನ್ನೋದು ಗೊತ್ತಾಗ್ತಾ ಇದೆ.